ಆ ದೇವರು ವರ ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನೋ ಗಾದೆ ಮಾತನ್ನ ನೀವೆಲ್ಲ ಸಾಮಾನ್ಯವಾಗಿ ಕೇಳಿರ್ತೀರಾ. ಈ ಗಾದೆ ಮಾತಿಗೆ ಪೂರಕವೆಂಬಂತೆ ಶಿವಮೊಗ್ಗದ ಸೂಳೆಬೈಲಿನ ರೇಷನ್ ಅಂಗಡಿ ಕಥೆಯಾಗಿದೆ. ದಿನಾಲೂ ಉದ್ದ ಉದ್ದ ಕ್ಯೂ ಕಟ್ಟಿ ಬೆಳಗ್ಗಿಂದ ಸಂಜೆಯವರೆಗೂ ಕಾಯೋ ಜನರಿಗೆ ರೇಷನ್ ಬದಲಿಗೆ ಇವರಿಗೆ ಸಿಗೋ ಮಾತು ಸರ್ವರ್ ಸರಿ ಇಲ್ಲ ಎಂದು, ಈಗ ತಾನೇ ಸರ್ವರ್ ಹೋಯ್ತು, ನಾಳೆ ಬನ್ನಿ ಎಂದು. ಈ ಸರ್ವರ್ ಸಮಸ್ಯೆಯಿಂದ ಬೇಸತ್ತ ಜನರು ಏನು ಹೇಳ್ತಾರೆ ಅಂತ ಹೇಳೋದು ನಿಮ್ಮ ಮುಂದೆ ಇಡ್ತೇವೆ, ಬನ್ನಿ ನೋಡೋಣ.
ಇದನ್ನ ಎರಡು ಮೂರು ಕಡೆ ಮಾಡಬೇಕು. ಒಂದು ಕಡೆ ಮಾಡಿದರೆ ತೊಗೊಳಕ್ಕಾಗೋದಿಲ್ಲ. ಬೆಳಗ್ಗೆ ಬರೋದು, ಸಾಯಂಕಾಲ ಬರೋದು, ಸರ್ವರ್ ಸಿಗಲ್ಲ, ಅದು ಸಿಗಲ್ಲ ಅಂತೇಳಿ ದಿನ ಕೆಲಸ ಬಿಟ್ಟು ಬರೋಕ್ಕಾಗೋದಿಲ್ಲ ನಮಗೆ. ಎರಡು ಕಡೆ ಮಾಡಬೇಕು ಇದನ್ನು. ಎರಡು ಕಡೆ ಮಾಡಿದರೆ ನಮಗೆ ತೊಗೊಳಕ್ಕೆ ಅನುಕೂಲ ಆಗುತ್ತೆ ಜನಕ್ಕೆ. ಕೆಲಸ ಬಿಟ್ಟು ಬೆಳಗ್ಗೆ ಬರೋದು, ಸಾಯಂಕಾಲ ಬರೋದು ಇವೆಲ್ಲ ಆಗೋದಿಲ್ಲ ಇದು.
ಇಲ್ಲಿ ಸೊಸೈಟಿ ಎರಡು ಆಗ್ಬೇಕು, ಒಂದೇ ಸೊಸೈಟಿ ಸರಿ ಇಲ್ಲ, ಹೌದಾ? ಆಮೇಲೆ ಸರ್ವರ್ ಬಿಸಿ, ಸರ್ವರ್ ಸಿಕ್ಕಲ್ಲ, ಅವ್ನು ಏನು ಕೆಲಸ ಮಾಡ್ತಾನೆ? ಹಾಂ, ಸರ್ವಿಸ್ ತಿಂಗಳ ತಿಂಗಳ ಇದೆ ಸರ್ವರ್ ಬಿಸಿ. ಹಾಂ, ಸರ್ವರ್ ಬಿಸಿ, ಯಾವಾಗಲೂ ಸರ್ವರ್ ಬಿಸಿ, ಸರ್ವರ್ ಬಿಸಿ ಇದ್ರೆ ಅವ್ನು ಏನು ಮಾಡ್ತಾನೆ?
ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಇದೆ. 12 ಮಧ್ಯಾಹ್ನ ಕ್ಲೋಸ್ ಮಾಡಿ 12 ಗಂಟೆ ಕ್ಲೋಸ್ ಮಾಡಬೇಕು. ನಾನು 12 ಗಂಟೆ ಕ್ಲೋಸ್ ಮಾಡಲ್ಲ, 2:30 3 ಗಂಟೆ ಆಗುತ್ತೆ ನಾನು ಕ್ಲೋಸ್ ಮಾಡೋದು. ಯಾರು ಅದು ಬೆಳಗ್ಗೆ 11 ಗಂಟೆಗೆ ಸರ್ವರ್ ಇಲ್ಲ ಅಂತ ಹೋಗಿದ್ದು ಅಷ್ಟೇ. ಡೈಲಿ ಇಲ್ಲ ಸರ್, ಡೈಲಿ ಇಲ್ಲ.
ಒಂದು ಕಾರ್ಡಿಗೆ ಎಷ್ಟು ಕೆಜಿ ಅಕ್ಕಿ ಕೊಡ್ತೀರಾ? 5 ಜನ ಇದ್ರೆ?
5 ಜನ ಇದ್ರೆ 25 ಕೆಜಿ ಅಕ್ಕಿ ಕೊಡ್ತಿದ್ವಿ.
ಸರ್ವರ್ ಸಿಗ್ತಿಲ್ವಾ ನಿಮಗೆ ಡೈಲಿ?
ಸರ್ ಡೈಲಿ ಅದೇ ಇವತ್ತು 2 ದಿನ ಪ್ರಾಬ್ಲಮ್ ಇದೆ ಅಷ್ಟೇ, ಅದೇ ಅದರಿಂದ ಏನಿಲ್ಲ ಪ್ರಾಬ್ಲಮ್.
ಭಾಳ ತೊಂದರೆ ಟೈಮಿಗೆ ಕೊಡ್ತಿದ್ದಾರೆ. ಏನು ಮಾಡ್ತಾರೆ, ಸರ್ವರ್ ಬಿಸಿ, ಸರ್ವರ್ ಬಿಸಿ, ಎಲ್ಲ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದು ಮತ್ತೆ ವಾಪಸ್ ಹೋಗಬೇಕು. ತಿಂಗಳಿಗೆ ಒಂದು 8 ದಿವಸ ಏನೋ ಕೊಡ್ತಾರೆ, 4 ದಿವಸ ವಾಪಸ್ ಬರೋದು, 4 ದಿವಸ ಕೊಡ್ತಾರೆ.
ಎಷ್ಟು ಗಂಟೆಗೆ ಓಪನ್ ಮಾಡ್ತಾರೆ, ಎಷ್ಟು ಗಂಟೆಗೆ ಕ್ಲೋಸ್ ಮಾಡ್ತಾರೆ?
8 ಗಂಟೆಗೆ ಓಪನ್ ಮಾಡ್ತಾರೆ, 8, 8:30ಗೆ ಓಪನ್ ಮಾಡಿ ಕೊಡ್ತಾರೆ. 2 ಗಂಟೆ, 2:30, 3 ಗಂಟೆ. ಸರ್ವರ್ ಪ್ರಾಬ್ಲಮ್ ಇರುತ್ತೆ ಒಂದೊಂದು ಸತಿ, ಒಂದೊಂದು ಸತಿ ಬೇಗ ಆಗತ್ತೆ, ಒಂದೊಂದು ಸತಿ ಆಗಲ್ಲ.
रहती हम ना देखे तो चावल ना देखे तो मिलते नहीं। सुबह का शाम का कहते हमें जुल्म कर नहीं मिले नहीं, अभी थम डाले तो थम मिलता नहीं। क्या करते हैं, हमें सुबह को बोल बोल के बस हो गया। अब रे यस मिल रहा है, उसके हम ना अबे खोना हम ना ये राशन।
ಸ್ಕೂಲ್ ಹೋಗೋರು ಇರ್ತಾರ, ಕೆಲ್ಸಕ್ಕೆ ಹೋಗೋರು ಇರ್ತಾರ, ಬಡವ್ರು ಇರ್ತಾರ ಪಾಪ. ಕೂಲಿ ಕೆಲಸ ಬಿಟ್ಟು ಇಲ್ಲಿ ಬಂದು ಲೈನಿಗೆ ನಿಂತ್ಕೋಬೇಕು. ಹುಡ್ರಿಗೆ ಸ್ಕೂಲ್ ನಾಷ್ಟ ಇಲ್ಲದೆ ಕಳಿಸ್ಬೇಕು, ಇಲ್ಲಿ ಬಂದು ನಿಂದಿರ್ಬೇಕು ಸರ್. 6 ಗಂಟೆಗೆ 7 ಗಂಟೆಗೆ ಫುಲ್ ರಶ್ ಅಂದ್ರೆ ರಶ್. ಯಾಡ್ ಹಾಕ್ಬೇಕು ಸರ್, ಯಾಡ್ ಹಾಕ್ಬೇಕು. ಸರ್ವರ್ ಬಿಸಿ ಅಂದ್ರೆ ಬಿಸಿ, ಯಾಡ್ ಹಾಕ್ಬೇಕು ಅಷ್ಟೇ ಹೇಳೋದು.